ನಮಸ್ಕಾರ, ನಾನು ವಿ ಎಂ ನ್ಯಾಚುರಲ್ಸ್ನ VEERESH MANAGULI. ಈ ರೀತಿಯಾದಂಥ ಒಂದು ಸ್ವೀಟ್ ಕಾರ್ನ್ ಮಸಾಲಾಗಳನ್ನು ತಾವೆಲ್ಲರೂ ರಸ್ತೆ ಬದಿಗಳಲ್ಲಿ ನೋಡಿರ್ತೀರಿ. ಇಪ್ಪತ್ತು ರೂಪಾಯಿಗೆ ನೂರು ಗ್ರಾಮು, ಐವತ್ತು ಪ್ರ ಐವತ್ತು ರೂಪಾಯಿಗೆ ನೂರು ಗ್ರಾಮು ಅದೆಲ್ಲ ಕೊಡ್ತಾ ಇರ್ತಾರೆ. ನಾನು ಸಹ ಈ ವರ್ಷ ಒಂದು ಎಕರೆನಲ್ಲಿ ಸ್ವೀಟ್ ಕಾರ್ನ್ಗಳನ್ನು ನಾನು ಬೆಳೆಯನ್ನು ಹಾಕಿದ್ದೆ. ಈ ಹಿಂದೆ ಅದರ ಬಗ್ಗೆ ತಾವು ವಿಡಿಯೋ ಕೂಡ ನಾನು ಪೋಸ್ಟ್ ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ಅದನ್ನು ಕಾಳು ಕೂಡ ಮಾಡಿ ನೋಡಿದೆ, ಕಾಳು ಸಹ ಮಾಡ್ಲಿಕ್ಕೆ ಬಂತು. ಒಂದು ತೆನೆಯಲ್ಲಿ ಎರಡುನೂರ ಐವತ್ತು ಗ್ರಾಮ್ ಬಂತು ಕಾಳು, ಸರಾಸರಿ ಎರಡುನೂರು ಗ್ರಾಮು. ಈ ರೀತಿಯಾದಂಥ ಉತ್ತಮವಾದಂಥ ತೆನೆಗಳನ್ನು ನಿಮಗೆ ಕಳುಹಿಸಿ ಕೊಡಬಲ್ಲೆ. ಎರಡು ತಿಂಗಳ ಹಿಂದೆ ನಾನು ಸ್ವೀಟ್ ಕಾರ್ನನ್ನು ಬಿತ್ತನೆ ಮಾಡಿದ್ದೆ. ಬಿತ್ತನೆ ಮಾಡಿದ ತಕ್ಷಣವೇ ವಿಪರೀತ ಮಳೆ ಶುರು ಆಗೋಯ್ತು. ವಿಪರೀತ ಮಳೆ ಶುರುವಾಗಿದ್ದರಿಂದ ಯಾವುದೇ ಒಂದು ಬೆಳೆ ಬಿತ್ತನೆ ಮಾಡಿದ ತಕ್ಷಣವೇ ಅತಿಯಾದ ಮಳೆ ಆಯಿತು ಅಂತಂದರೆ ಬೆಳೆ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ನನ್ನ ನಾನು ಬಿತ್ತನೆ ಮಾಡಿರುವಂಥ ಒಂದು ಸ್ವೀಟ್ ಕಾರ್ನಿಗೆ ಅತಿಯಾದ ಮಳೆಯಿಂದ ಬೆಳೆ ಅಷ್ಟೊಂದು ಸರಿಯಾಗಿ ಬರಲಿಲ್ಲ. ಅದರಲ್ಲಿ ಶೇಕಡ ಐವತ್ತರಷ್ಟು ತೆನೆಗಳು ತುಂಬ ಚೆನ್ನಾಗಿ ಈ ರೀತಿಯಾಗಿ ಬಂದವು. ಇನ್ನು ಕೆಲವೊಂದಿಷ್ಟು ತೆನೆಗಳು ನಾಯಿ ನರಿಗಳಿಗೆ ಅತಿಯಾಗಿ ತುತ್ತಾದವು. ಇನ್ನು ಕೆಲವೊಂದಿಷ್ಟು ತೆನೆಗಳು ಅದಕ್ಕೆ ಅವುಗಳಿಗೆ ಅತಿಯಾದ ಒಂದು ಮಳೆಯಿಂದ ಅಲ್ಲಲ್ಲಿ ನೀರು ನಿಂತು ಅದು ಸರಿಯಾಗಿ ತೆನೆ ಹಾಕಲಿಲ್ಲ. ಹಾಗಾಗಿ ಚೆನ್ನಾಗಿ ಬಂದಿರುವಂಥ ಸಾವಯವದಲ್ಲಿ ಬೆಳೆದಿರುವಂಥ ಈ ಒಂದು ಸ್ವೀಟ್ ಕಾರ್ನ್ ತೆನೆಯನ್ನು, ಈ ರೀತಿಯಾದಂಥ ಸಿಪ್ಪೆ ಸಮೇತವಾಗಿರುವಂಥ ತೆನೆಯನ್ನು ನಾನು ನನ್ನ ಒಂದು ಸಾವಯವ ಗ್ರಾಹಕರಿಗೆ ಕಳುಹಿಸಿಕೊಡುವ ಇಚ್ಛೆ ಇದೆ. ಕೊರಿಯರ್ ಮೂಲಕ ಎರಡು ದಿನದಲ್ಲಿ ಬಂದು ನಿಮಗೆ ತಲುಪುತ್ತೆ. ಬಂದು ತಲುಪಿದ ನಂತರ ನೀವು ತೆನೆಗಳನ್ನು ಸಿಪ್ಪೆಯನ್ನು ಸುಲಿದು ಈ ರೀತಿ ಕಾಳುಗಳನ್ನಾಗಿ ಮಾಡಿ ನೀವು ಪಾಯಸದಲ್ಲಿ ತೆನೆ ಕಾಳುಗಳನ್ನು ಬಳಸ್ಕೋಬೋದು. ಅಥವಾ ಮಕ್ಕಳಿಗೆ ನೀವು ದಿನಾಲೂ ಚಾಟ್ಸ್, ಮಸಾಲ ಚಾಟ್ಗಳನ್ನಾಗಿ ನೀವು ಸಂಜೆ ಸುಮಾರಿಗೆ ನಿಮ್ಮ ಮನೆಯಲ್ಲಿ ಯಾರು ಬೇಕಾದರೂ ಸಹ ಚಾಟ್ಗಳನ್ನು ಮಾಡ್ಕೊಂಡು ತಿನ್ಬೋದು. ಇದು ಒಂದು ಒಳ್ಳೆಯ ಫುಡ್ಡು. ಹಾಗೂ ನೀವು ಅದಕ್ಕಿಂತ ಇಲ್ಲ ಸರ್ ಈಗ ಇದು ಬಂದುಬಿಟ್ರೆ ಈಗ ಖಾಲಿ ಆಗ್ಬಿಡುತ್ತಾ, ಅದು ಏನು ಪ್ರಶ್ನೆ ಇಲ್ಲ. ನೀ ನನ್ನ ಒಬ್ಬರು ಹಳೆಯ ಕಸ್ಟಮರು ನಾನು ಹೋದ ವರ್ಷ ಕಳಿಸಿರುವಂಥ ಒಂದು ತೆನೆಯನ್ನು ಕಾಳು ಮಾಡಿಕೊಂಡು ಒಂದು ವರ್ಷದವರೆಗೂ ಇವತ್ತಿನವರೆಗೂ ಅವರು ಫ್ರಿಡ್ಜರ್ನಲ್ಲಿ ಫ್ರಿಜ್ಜಲ್ಲಿರುವಂಥ ಫ್ರೀಝರ್ನಲ್ಲಿ ಇಟ್ಕೊಂಡಿದ್ರು. ಹಾಗೆ ಶೇಖರಣೆ ಮಾಡಿ ಇಟ್ಕೊಳ್ಬೋದು. ಶ್ ಫ್ರಿಡ್ಜರ್ನಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಾಗ ಆಮೇಲೆ ನೀವು ನಾರ್ಮಲ್ ಟೆಂಪ್ರೇಚರ್ಗೆ ನೀರಿನೆಲ್ಲ ಹಾಕಿಟ್ಟು ನೀವು ಈ ರೀತಿ ಮಸಾಲ ಚಾಟ್ಗಳನ್ನು ಮಾಡಿಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ಪಡೆದುಕೊಳ್ಬೋದು. ನಾನು ನಿಮಗೆ ಈ ರೀತಿಯಾದಂಥ ಸಿಪ್ಪೆ ಸಮೇತವಾಗಿರುವಂಥ ತೆನೆಗಳನ್ನು ಕೊರಿಯರ್ ಮೂಲಕ ತಮಗೆ ತಲುಪಿಸ್ತೇನೆ. ಕೊರಿಯರ್ ವೆಚ್ಚವೂ ಸೇರಿ ಹತ್ತು ಕೆ ಜಿಗೆ ಐದುನೂರು ರೂಪಾಯಿ. ಕೊರಿಯರ್ ವೆಚ್ಚವೂ ಕೂಡ ನನ್ನದೇ ಆಗಿರುತ್ತದೆ. ಈ ಸ್ವೀಟ್ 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 ಕಾರ್ನ್ ತಮಗೆ ಬೇಕಿದ್ದಲ್ಲಿ ಈ ಕೊಟ್ಟಿರುವ ವಾಟ್ಸಪ್ ಸಂಖ್ಯೆಗೆ ತಾವು ಆರ್ಡರ್ ನೀಡಬಹುದು. ಎರಡು ದಿನದಲ್ಲಿ ಕೊರಿಯರ್ ಮೂಲಕ ಕಳುಹಿಸಿ ಕೊಡಲಾಗುತ್ತದೆ. ಧನ್ಯವಾದ.